ಹಾಯ್ ಹಾಯ್ ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season 12ನ ಮಂಗಳವಾರದ first promo release ಆಗಿದೆ. ಈ ಪ್ರೋಮೋ ಏನು ಅಂತಂದರೆ ನಿಮ್ಮೆಲ್ಲರಿಗೂ ಗೊತ್ತು, ಮಂಗಳವಾರ ಬಂತು ಅಂದರೆ ನಾಮಿನೇಷನ್ ಡೇ ಆಯಿತಾ. ಪ್ರತಿ ವೀಕ್ ಅಂತೆ ಈ ವಾರನೂ ಕೂಡ ನಾಮಿನೇಷನ್ನು ಸ್ಟಾರ್ಟ್ ಆಗಿದೆ. ಈ ವಾರದ ನಾಮಿನೇಷನ್ನಲ್ಲಿ ಯಾರ್ಯಾರನ್ನ ನಾಮಿನೇಟ್ ಮಾಡ್ತಿದ್ದಾರೆ ಅಂತ ನೋಡೋದಾದರೆ ಖಂಡಿತವಾಗ್ಲೂ ನನಗೆ ಒಂದು ನಗು ಬರ್ತಾ ಇದೆ. ಏನು ಗೊತ್ತಾ, ಇಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ತುಂಬ ಚೆನ್ನಾಗಿ ಗೇಮ್ ಆಡೋರನ್ನ ನಾಮಿನೇಟ್ ಮಾಡ್ತಾರೆ, ಏನೂ ಮಾಡ್ದಂಗೆ ಕುತ್ಕೊಂಡು ಮಿಚ್ಚರ್ ತಿಂತಿರೋರಿಗೆ ನಾಮಿನೇಟ್ ಮಾಡಲ್ಲ. ಇದು ಹೆಂಗೆ ಸಾಧ್ಯ? ಆಲ್ಮೋಸ್ಟು ಮನೆ ಮಂದಿ ಎಲ್ಲ ಗಿಲ್ಲಿ ನಟನ್ ನಾಮಿನೇಟ್ ಮಾಡಿದ್ದಾರೆ. ಸುಮಾರು ನಾನು ಸ್ಟಿಕ್ಕರ್ನ ಕೌಂಟ್ ಮಾಡಿದೆ, ಹತ್ತತ್ರ ಒಂದು 10 ಸ್ಟಿಕ್ಕರು ನಮ್ಮ ಗಿಲ್ಲಿ ನಟನ ಮೇಲಿದೆ. 10ರಿಂದ 12 ಸ್ಟಿಕ್ಕರು ಗಿಲ್ಲಿ ನಟನ ಮುಖದ ಮೇಲಿದೆ. ಅಂದರೆ 12 ಜನ ನಾಮಿನೇಟ್ ಮಾಡೋ ಥರ ಗಿಲ್ಲಿ ನಟ ಏನು ತಪ್ಪು ಮಾಡ್ದ? ಯೋಚನೆ ಮಾಡಿ. ಗಿಲ್ಲಿ ನಟನ ನಾಮಿನೇಟ್ ಮಾಡ್ತಿರೋರಿಗೆ, ಗಿಲ್ಲಿ ನಟ ನಾಮಿನೇಟ್ ಮಾಡಿ ಕಾರಣ ಕೊಡ್ತಿರೋರಿಗೆ ನಾನು ಅವ್ರಿಗೆ ಒಂದು ಪ್ರಶ್ನೆ ಕೇಳಬೇಕು ಅಂತಿದ್ದೀನಿ. ನೀವೇನು ಕಿತ್ತು ದಬಾಗ್ತಾ ಇದ್ದೀರಾ ಇಲ್ಲಿ? ನೀವೇನು ಮಾಡ್ತಿದ್ದೀರಾ ಇಲ್ಲಿ? ನೀವೊಂದು ಜಗಳ ಬಿಟ್ಟರೆ ಬೇರೆ ಏನೂ ಮಾಡ್ತಾ ಇಲ್ಲ. ಗಿಲ್ಲಿ ನಟ ಬಿಗ್ ಬಾಸ್ ಕನ್ನಡ ಸೀಸನ್ 12 ಇಲ್ಲ ಅಂದರೆ ಯಾವನೂ ಬಿಗ್ ಬಾಸ್ ನೋಡಲ್ಲ, ಯಾವನೂ ನೋಡಲ್ಲ ಬಿಗ್ ಬಾಸ್ನ. ಗಿಲ್ಲಿ ನಟ ಇರೋದ್ರಿಂದ ಅಟ್ಲೀಸ್ಟ್ ಎಂಟರ್ಟೈನ್ಮೆಂಟ್ ಆದರೂ ಇದೆ, ನೋಡೋಕ್ಕೆ ಒಂದು ಸ್ವಲ್ಪ ಒಂದು 5 ನಿಮಿಷ ಖುಷಿಯಾಗಿ ನೋಡೋಣಪ್ಪ ಅನ್ನೋ ರೀತಿ ಇದೆ ಆಯಿತಾ. ಗಿಲ್ಲಿ ನಟ ಇಲ್ಲ ಬಿಗ್ ಬಾಸ್ ಕನ್ನಡ ಸೀಸನ್ 12 ಅಂತಂದರೆ ಖಂಡಿತವಾಗ್ಲೂ ಆಯಿತಾ, ಅಲ್ಲಿ ಯಾವ್ಯಾವ ವಿಷಯ ಆಯಿತಾ ಅಂತ ಹ್ಯಾಪಿಯಾಗಿ ನೋಡೋ ಅಂಥದ್ದು ಏನೂ ಇಲ್ಲ ಆಯಿತಾ, ಏನೂ ಇಲ್ಲ. ಅದು ರಘು ವೈಲ್ಡ್ ಕಾರ್ಡ್ ಎಂಟ್ರಿಯಲ್ಲಿ ಬಂದಿರುವಂತಹ ರಘು ಅವರು ಗಿಲ್ಲಿ ನಟನ್ನ ನಾಮಿನೇಟ್ ಮಾಡ್ತಾ ಇದ್ದಾರೆ. ಕಾರಣ ಏನು ಕೊಡ್ತಾ ಇದ್ದಾರೆ ಅಂತಂದರೆ, ಕಾಮಿಡಿ ಅನ್ನೋ ನೆಪದಲ್ಲಿ ಬೇರೆಯವ್ರನ್ನ ಆಯಿತಾ ಕ್ಯಾರೆಕ್ಟ್ರ್ ಬಗ್ಗೆ ಬೇರೆಯವ್ರನ್ನ ತುಂಬ ಕೆಳಗೆ ಮಾಡಿ ಮಾತಾಡ್ತಾನೆ ಗಿಲ್ಲಿ ಅಂತ. ಗಿಲ್ಲಿ ಬಂದಿರೋದೇ ಕಾಮಿಡಿ ಶೋ ಇಂದ ಆಯಿತಾ. ಗಿಲ್ಲಿ ಏನೇ ಮಾಡಿದರೂ ಕೂಡ ಕಾಮಿಡಿಯಾಗಿ ತಮಾಷೆಗೆ ಮಾಡ್ತಾರೆ ಬಿಟ್ಟರೆ ಬೇರೆ ಯಾರನ್ನು ಹರ್ಟ್ ಮಾಡಬೇಕು ಅನ್ನೋ ಉದ್ದೇಶದಿಂದ ಅಲ್ಲ. ನಾನು ಕೂಡ 15-20 ದಿನದಿಂದ ಶೋ ನೋಡಿದ್ದೀನಿ. ಗಿಲ್ಲಿ ನಟ ಯಾರನ್ನೂ ಕೂಡ ಆಯಿತಾ ಮಾನಸಿಕವಾಗಿ ಕುಗ್ಸೋಕ್ಕೋಸ್ಕರವಾಗಲಿ ಇಲ್ಲ ಅವ್ರನ್ನ ಆಯಿತಾ ಅವರ ವ್ಯಕ್ತಿತ್ವನ ಕೆಳಗಿಳ್ಸೋಕ್ಕೋಗ್ಲಿ ಯಾವತ್ತೂ ಕಾಮಿಡಿ ಮಾಡಿಲ್ಲ. ಇನ್ಕ್ಲೂಡಿಂಗ್ ಅಶ್ವಿನಿ ಗೌಡ ಹತ್ರ ಕೂಡ ಗಿಲ್ಲಿ ನಟ ತುಂಬ ರೆಸ್ಪೆಕ್ಟ್ಫುಲ್ಲಾಗಿ ನಡ್ಕೊಂಡಿದ್ದಾರೆ, ಸಾರಿನೂ ಕೂಡ ಕೇಳಿದ್ದಾರೆ. ಅವ್ರು ಏನೇ ಮಾಡಿದರೂ ಕೂಡ ಶೋಗೆ ಒಂದು ಎಂಟರ್ಟೈನ್ಮೆಂಟ್ ಮಾಡಬೇಕು, ಒಂದು ಕಾಮಿಡಿ ಮಾಡಬೇಕು ಅನ್ನೋದು ಬಿಟ್ಟರೆ ಅವರಿಗೆ ಬೇರೆ ಉದ್ದೇಶನೇ ಇಲ್ಲ. ಏನು ರಘು ಅವ್ರು ಹೇಳ್ತಾ ಇದ್ದಾರಲ್ವ, ಆ ಕಾರಣನ ನಾನು ಒಪ್ಪದೇ ಇಲ್ಲ. ಗಿಲ್ಲಿ ನಟ ಇಲ್ಲ ಅಂದರೆ ಬಿಗ್ ಬಾಸ್ ಕನ್ನಡ ಸೀಸನ್ 12 ಏನಿದೆ ಅಂತ ಸ್ವಾರಸ್ಯವಾಗಿ ನೋಡೋ ಅಂಥದ್ದು ನೀವೇ ಹೇಳ್ಬಿಡಿ, ನೀವು ಹೇಳಿ, ನಾನು ಕೇಳ್ತೀನಿ. ನಾನು ನೋಡ್ತಾ ಇದ್ದೀನಿ 20 ದಿನದಿಂದ ಶೋನ ಆಯಿತಾ. ಅಶ್ವಿನಿ ಗೌಡನ ದುರಂಕಾರ, ಜಾನ್ವಿದು ಆಯಿತಾ ಅಹಂಕಾರ ಬಿಟ್ಟರೆ ಅಲ್ಲಿ ಏನೂ ಇಲ್ಲ ಆಯಿತಾ. ದುರಂಕಾರ ಅಹಂಕಾರದಿಂದ ದಬ್ಬಾಳಿಕೆ ಮಾಡೋದು ಬಿಟ್ಟರೆ ಅಶ್ವಿನಿ ಗೌಡ ಜಾನ್ವಿ ಬೇರೆ ಏನೂ ಇಲ್ಲ. ಸ್ವಲ್ಪ ನಾವು ನೋಡ್ತಿದ್ದಿದ್ದೇನೆ ಕಾವ್ಯ ಗಿಲ್ಲಿ ನಟ ಆಯಿತಾ, ಅವರು ಒಂದು ಕಾಮಿಡಿ, ಗಂಗಮ್ಮ ಸಾರಿ ಮಲ್ಲಮ್ಮ ಇವ್ರನ್ನೊಂದು ಮಾತುಕತೆ ಇದೇ ನೋಡ್ತಾ ಇದ್ದಿದ್ದು. ಅದು ರಕ್ಷಿತಾ ಬಂದ ಮೇಲಂತೂ ರಕ್ಷಿತಾ ಮಲ್ಲಮ್ಮಂದು ಆ ಕಾನ್ವರ್ಸೇಷನ್ ತುಂಬ ಚೆನ್ನಾಗಿರುತ್ತೆ ಆಯಿತಾ. ಪ್ರತಿ ಬೆಳಿಗ್ಗೆ ಹಾಡು ಹಾಕಿದಾಗ ರಕ್ಷಿತಾ ಬಂದು ಡ್ಯಾನ್ಸ್ ಮಾಡ್ತಾರೆ, ಅದು ನೋಡೋದೇ ಒಂದು ಚಂದ.
ಸೂಪರ್ ಆಗಿದೆ. ಬೇರೆಯವ್ರು ಏನು ಮಾಡ್ತಿದ್ದಾರೆ? ನನ್ಗೆ ಗೊತ್ತಾಗ್ತಿಲ್ಲ ಬೇರೆಯವರು ಏನು ಮಾಡ್ತಿದ್ದಾರೆ ಅಂತ. ಓಕೆ, ರಕ್ಷಿತಾ ಅವರು ಏನು ಆಯಿತಾ, ರಾಶಿಕಾ ಅವರಿಗೆ ಒಂದು ಆಯಿತಾ ನಾಮಿನೇಷನ್ನಲ್ಲಿ ಅವರೊಂದು ಹೇಳ್ತಾರೆ, ಸರಿಯಾ, ರೀಸನ್ ಕೊಡ್ತಾರೆ, ಅದು 100% ಸತ್ಯ. ರಿಶಿಕಾ ಬಗ್ಗೆ ಆಯಿತಾ ರಕ್ಷಿತಾ ಏನು ನಾಮಿನೇಷನಲ್ಲಿ ಕೊಟ್ಟಂತಹ ರೀಸನ್ ಇದೆ, 100% ಅಲ್ಲ 200% ಸತ್ಯ. ರಿಶಿಕಾ 3 ವಾರ ಏನೂ ಮಾಡಿಲ್ಲ. ಮಂಜು ಭಾಷಿಣಿ ಜೊತೆ ಅವರು ಜೋಡಿಯಾಗಿದ್ದರು, ಜಂಟಿಯಾಗಿ ಅಡುಗೆ ಮನೆಯಲ್ಲಿ ಅವ್ರಿಗೆ ಅಂದರೆ ಮಂಜು ಭಾಷಿಣಿ ಅವರಿಗೆ ಅಡುಗೆ ಮಾಡೋಕ್ಕೆ ಸಹಾಯ ಮಾಡಿರೋದು ಬಿಟ್ಟರೆ ರಿಶಿಕಾ ಅವರು ಅಂದರೆ ರಾಶಿಕಾ ಅವರು ಎಲ್ಲೂ ಕಾಣಿಸ್ಕೊಂಡಿಲ್ಲ. ರಾಶಿಕಾ ಈಗ ಯಾವಾಗ ಈ ಜೋಡಿನ ಬೇಡ ಎಲ್ಲರೂ ಒಂಟಿಯಾಗೆ ಗೇಮ್ ಆಡಬೇಕು ಅಂತ ಹೋದ್ವಾರ ಮಾಡಿದರು, ಅದಾದ ನಂತರ ಈಗೆಲ್ಲ ಅವ್ರ ಫೇಸ್ ನೋಡ್ತಾ ಇದ್ದೀನಿ. ಅದು ನಿನ್ನೆ ವೈಲ್ಡ್ ಕಾರ್ಡ್ ಎಂಟ್ರಿ ಬಂದ ಮೇಲೆ ಯಾವಾಗ ಸೂರಜ್ ಅವರು ಆಯಿತಾ ರಾಶಿಕಾಗೆ ರೋಸ್ ಕೊಡ್ತಾರೆ, she is beautiful ಅಂತೇಳಿ, ಆವಾಗಿಂದ ರಾಶಿಕಾ ಫುಲ್ ಬ್ಯೂಟಿಫುಲ್ಲಾಗಿ ಸ್ಯಾರಿ ಗೀರಿ ಹಾಕ್ಕೊಂಡು ತುಂಬ ಚೂರು ಅಂದರೆ ನಾನು ಸೂಪರಾಗಿ ಗೇಮ್ ಆಡ್ತಿದ್ದೀನಿ ಏನೋ ಅಂತ ಅವ್ರಿಗೆ ಅವರೇ ಅಂದ್ಕೊಂಡಿದ್ದಾರೆ. ಬಟ್ ರಾಶಿಕಾ ಆಯಿತಾ ನನಗೆ ರಕ್ಷಿತನಿಗೆ ಮೆಚುರಿಟಿ ಇಲ್ಲ ಚೈಲ್ಡ್ ಅಂತಾರಲ್ಲ, ಆ್ಯಕ್ಚುಲಾಗಿ ಹೇಳ್ತೀನಿ, ಮೆಚುರಿಟಿ ಇರುವಂತಹ ಹುಡುಗಿ ರಕ್ಷಿತಾ. ಬಿಗ್ ಬಾಸ್ ಕನ್ನಡ ಸೀಸನ್ 12 ಆಯಿತಾ ಯಾರ ಒಂದು ಸಪೋರ್ಟ್ ಇಲ್ದಂಗೆ ಸಿಂಗಲ್ಲಾಗಿ ಗೇಮ್ ಆಡ್ತಿರೋದು ರಕ್ಷಿತಾ ಮಾತ್ರ. ರಕ್ಷಿತಾ ಮತ್ತು ಗಿಲ್ಲಿ ನಟ, ರಕ್ಷಿತಾ ಗಿಲ್ಲಿ ನಟ ಇಬ್ಬರು ಹೆಂಗೆ ಅಂತಂದರೆ ಯಾರ ಸವಾಸಕ್ಕೂ ಹೋಗಲ್ಲ, ಯಾರ ತಂಟೆಗೆ ಹೋಗಲ್ಲ, ಸಿಂಗಲ್ಲಾಗಿ ಅವರು ಗೇಮ್ ಆಡ್ತಾ ಇದ್ದಾರೆ. ನಿನ್ನೆಲ್ಲರೂ ಕೂಡ ಗುಂಪಲ್ ಗೋವಿಂದ. ಮಲ್ಲಮ್ಮ ಕೂಡ, ಮಲ್ಲಮ್ಮನ ಕಿವಿ ಕೂಡ ಹಿತ್ತಾಳೆ ಕಿವಿ. ಮಲ್ಲಮ್ಮ ಏನು ಆಯ್ತಾ ಗಿಲ್ಲಿ ನಟನ್ನ ಆಯ್ತಾ ಇದು ಮಾಡ್ತಾ ಇದ್ದಾರಲ್ವ, ಅದು ತಪ್ಪು. ಮಲ್ಲಮ್ಮನ್ಗೆ ಏನು ಗೊತ್ತು ಗಿಲ್ಲಿ ನಟನ ಬಗ್ಗೆ? ಮಲ್ಲಮ್ಮ ಏನಂದರೆ ಗಿಲ್ಲಿ ನಟ ಸದೃವಾಗಿದ್ದಾನೆ, ಗಿಲ್ಲಿ ನಟ ಈಸಿಯಾಗಿದೆ, ನಾವು ಏನಂದ್ರೂ ಅನ್ನಿಸ್ಕೊಳ್ತಾನೆ ಅಂತ ಮಲ್ಲಮ್ಮ ತಿಳ್ಕೊಂಡಿದ್ದಾರೆ. ಮಲ್ಲಮ್ಮ ಫಸ್ಟು ತಿಳ್ಕೊಬೇಕು, ಅಲ್ಲಿರೋರೆಲ್ಲರೂ ಆಯ್ತಾ ನಿಮ್ಮನ್ನ ಮಂಗ ಮಾಡ್ತಾ ಇದ್ದಾರೆ, ಅದನ್ನು ಫಸ್ಟ್ ತಿಳ್ಕೊಳ್ಳಿ. ಅದಲ್ಲದೆ ಗಿಲ್ಲಿ ನಟ ರಕ್ಷಿತಾ ಯಾಕೆ ಬಿಗ್ ಬಾಸ್ ಮನೇಲಿ ಟಾರ್ಗೆಟು ಅಂತಂದರೆ, ಒಂದು ದಿನ 24 ಗಂಟೆ ಏನು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗಿದ್ರಲ್ವ, ಎಲ್ಲರೂ ಫೋನಲ್ಲಿ ನೋಡಿ ಬಂದಿದ್ದಾರೆ ಯಾರಿಗೆ ಹೆಚ್ಚಿಗೆ ಫ್ಯಾನ್ಸ್ ಇದೆ, ಯಾರಿಗೆ ಹೆಚ್ಚಿಗೆ ಸಪೋರ್ಟ್ ಇದೆ ಅಂತ. ಯಾವಾಗ ಗಿಲ್ಲಿ ನಟನಿಗೆ ಮತ್ತು ರಕ್ಷಿತನಿಗೆ ಹೆಚ್ಚಿಗೆ ಸಪೋರ್ಟ್ ಇದೆ ಅಂತ ಗೊತ್ತಾಯಿತು, ಹಾಗಾಗಿ ಅವರಿಬ್ಬರನ್ನ ಟಾರ್ಗೆಟ್ ಮಾಡ್ತಾ ಇರೋದು. ನಾನು ರಾಶಿಕಾಗ ಒಂದು ಪ್ರಶ್ನೆ ಕೇಳೋಕ್ಕೆ ಇಷ್ಟಪಡ್ತೀನಿ. ಮೆಚುರಿಟಿ ಇಲ್ಲ ಅಂತೇಳಿ ರಕ್ಷಿತಗೆ ಹೇಳ್ತಾ ಇದ್ರಲ್ಲ, ರಕ್ಷಿತನಿಗೆ ಮೆಚುರಿಟಿ ಇರೋದಕ್ಕೇನೆ ದೆವ್ವದ ನಾಟಕ ಮಾಡಿದಂತಹ ಅಶ್ವಿನಿ ಗೌಡ ಜಾನ್ವಿಗೆ ಒಂದು ತಪ್ಪಾದ ಪದ ಕೂಡ ಉಪಯೋಗಿಸ್ಕೊಂಡಂಗೆ ಮಂಗೆ ಸ್ಯಾಟರ್ಡೆ ಬರೋ ತನಕ ಕಾದಿದ್ದಾರೆ. ನಿನ್ ಯಾರಾದರೂ ಆಯ್ತಾ ರಕ್ಷಿತನ ಜಾಗದಲ್ಲಿ ಇದ್ದಿದ್ರೆ ಮಖಕ್ಕೆ ಬಂದಂಗೆ ಆಯ್ತಾ ಮುಖಕ್ಕೆ ಉಗ್ದಿರೋರು, ಅಶ್ವಿನಿ ಗೌಡನಿಗೂ ಜಾನ್ವಿಗೂ ಬಾಯಿಗೆ ಬಂದಂಗೆ ಬೈದಿರೋರು. ಬಟ್ ಆ ಹುಡುಗಿಗಿರುವಂತಹ ಸಂಸ್ಕಾರ, ರಕ್ಷಿತನಿಗೆ ಸಂಸ್ಕಾರ ಇದೆ ಮತ್ತು ಮೆಚುರಿಟಿ. ಈ ವಯಸ್ಸಲ್ಲಿ ತಂದೆ ತಾಯಿಗೆ ಆಯಿತಾ ತಾನು ದುಡಿದು ಒಂದು ಮನೆಯನ್ನು ಕೊಡಿಸುವಂತಹ ಬುದ್ಧಿವಂತಿಕೆ ಮತ್ತು ತಂದೆ ತಾಯಿನ ಇರೋವರೆಗೂ ಖುಷಿಯಾಗಿ ನೋಡ್ಕೋಬೇಕನ್ನುವಂತಹ ಆ ಮನಸ್ತತ್ವ ಇದೆಯಲ್ವ ರಕ್ಷಿತನಿಗೆ, ಅದು ನಿಜವಾಗ್ಲೂ ಎಲ್ಲರಿಗೂ ಬರಲ್ಲ. ಇಷ್ಟು ಚಿಕ್ಕ ವಯಸ್ಸಿಗೆ ಆ ಮೆಚುರಿಟಿ ಇದೆ.
ಇಷ್ಟು ಚಿಕ್ಕ ವಯಸ್ಸಿಗೆ ನಾನೊಂದು ಹೇಳೋದನ್ನ ನೋಡಿದೆ ರಕ್ಷಿತಾ ಬಿಗ್ ಬಾಸ್ ಮನೇಲಿ, ತಂದೆ ತಾಯಿ ಒಂದಿನಲ್ಲ ಒಂದಿನ ಅವ್ರು ಹೋಗ್ತಾರೆ ಆಯಿತಾ, ಅವ್ರು ನಮ್ಮನ್ನು ಬಿಟ್ಟು ಹೋಗ್ತಾರೆ. ಆದರೆ ಅವ್ರು ನಮ್ಮ ಜೊತೆ ಇರೋ ತನಕ ಅವ್ರನ್ನ ಖುಷಿಯಾಗಿ ನೋಡ್ಕೋಬೇಕು ಅನ್ನೋ ಆಯಿತಾ ಆ ಮನದಾಸೆ ಇದೆಯಲ್ಲ ಈ ಚಿಕ್ಕ ಏಜಿಗೆ, ನಿಜವಾಗ್ಲೂ ಗ್ರೇಟ್ ಅಂತೀನಿ. ಹೋಗಿ ಹೋಗಿ ಆಯಿತಾ ರಾಶಿಕಾ ರಕ್ಷಿತನಿಗೆ ಚೈಲ್ಡು ಚೈಲ್ಡ್ ಅಂತ ಹೇಳ್ತಾರಲ್ಲ, ನನಗೆ ನಗು ಬರುತ್ತೆ. ರಾಶಿಕಾ ನೀನು ಏನು ಕಿತ್ತು ದಬಾಕಿಲ್ಲ, 3 ವಾರದಿಂದ ನೋಡ್ತಾ ಇದ್ದೀನಿ ರಾಶಿಕಾ ನಾನು ನೋಡ್ದಂಗೆ ಅಂತ ಅಲ್ಟಿಮೇಟಾಗಿ ಸೂಪರ್ ಅನ್ನೋಂಗೆ ಏನೂ ಮಾಡಿಲ್ಲ. ಅದಲ್ಲದೆ ಗಿಲ್ಲಿ ನಟನ್ನ ಟಾರ್ಗೆಟ್ ಮಾಡಿ ನೀವೆಲ್ಲರೂ ನಾಮಿನೇಟ್ ಮಾಡ್ತಾ ಇದ್ದೀರಲ್ಲ, gillinata Bigg Boss Kannada season 12 ಇಲ್ಲ ಅಂದರೆ ಯಾವನು ಬಿಗ್ ಬಾಸ್ ಕನ್ನಡ ಸೀಸನ್ 12ನೇ ನೋಡಲ್ಲ. ಅಲ್ಲಿ ನೋಡೋಕ್ಕೇನು ಇಲ್ಲ ಬದನೆಕಾಯಿ, ಬರೀ ನೀವು ಜಗಳ ಬಿಟ್ಟರೆ, ನೀವು ಕೂಗಾಡೋದು ಬಿಟ್ಟರೆ ಅಲ್ಲಿ ಏನೂ ಇಲ್ಲ. ಅಟ್ಲೀಸ್ಟು ಆಯಿತಾ ಮೊದ್ಲಾರ ಆದರೆ ಒಂದು ನೋಡೋಕ್ಕೆ ಒಂದು ಬೇರೆ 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 ಹ್ಯಾಂಗಲಲ್ಲಿ ನಾವು ನೋಡ್ಬೋದಿತ್ತು, ತಮಾಷೆ, ಜಗಳ, ಗೇಮ್ಸು, ಅದು ಇದು ಎಲ್ಲ ನೋಡ್ಬೋದಿತ್ತು. ಬಟ್ ಈ ಸೀಸನಲ್ಲಿ ಜಗಳ ಬಿಟ್ಟರೆ ಬೇರೆ ಏನೂ ಇಲ್ಲ. ನಮಗೆ ಗಿಲ್ಲಿ ನಟಂದು ಆಯಿತಾ, ಗಿಲ್ಲಿ ನಟ ಕಾವ್ಯ ಜೋಡಿಯಾಗಿದ್ದಾಗ ಅವರು ಒಂಚೂರು ನೋಡ್ತಾಯಿದ್ದು, ಆಮೇಲೆ ಯಾರು ಮಲ್ಲಮ್ಮ ನೋಡ್ತಾಯಿದ್ದು, ರಕ್ಷಿತು ನೋಡ್ತಾ, ಅವ್ರದ್ದೆಲ್ಲ ಒಂದು ಕಾಂಬಿನೇಷನ್ ಚೆನ್ನಾಗಿತ್ತು. ಬಟ್ ಈಗ ನೀವು ಗಿಲ್ಲಿ ನಟನ್ನೇ ಎಲ್ಲರೂ ಸೇರಿ ನಾಮಿನೇಟ್ ಮಾಡ್ತಿದ್ದೀರ ಅಂದರೆ ಗಿಲ್ಲಿ ನಟ ಬಿಗ್ ಬಾಸ್ ಮನೆಯಿಂದ ಹೋಗ್ತಾನೆ ಅಂತ ಅಂದ್ಕೊಂಡಿದ್ದೀರಾ? ನಾನು ಹೇಳ್ತಾ ಇದ್ದೀನಲ್ವಾ, ಪ್ರತಿ ವಾರ ಗಿಲ್ಲಿ ನಟ ನಾಮಿನೇಟ್ ಆಗ್ತಾರೆ, ಫಿನಾಲೆಯಲ್ಲಿ ಗಿಲ್ಲಿ ನಟ ಇರ್ತಾರೆ, ಅದನ್ನು ಯಾರೂ ತಪ್ಸೋಕ್ಕಾಗಲ್ಲ. ಈ ಪ್ರೋಮೋ ನೋಡಿದಾಗ ನನಗೆ ಒಂದು ಅನ್ಸೋದು, ರಘು ಅವರೇ, ನೀವೇನು ವೈಲ್ಡ್ ಕಾರ್ಡ್ ಎಂಟ್ರಿಲಿ ಬಂದಿದ್ದೀರಲ್ಲ, ನೀವು ನಾಮಿನೇಟ್ ಮಾಡಬೇಕಾಗಿರೋದು ಅಶ್ವಿನಿ ಗೌಡ ಮತ್ತು ಜಾನ್ವಿ ಆಯಿತಾ, ನೀವು ಧ್ರುವಂತು, ಆಮೇಲೆ ಸುದಿ ಅಂದರೆ ಕಾಕ್ರೋಚ್ ಸುಧಿ, ಇಂಥವ್ರನ್ನ ನೀವು ನಾಮಿನೇಟ್ ಮಾಡಬೇಕಾಗಿರೋದು. ಯಾಕೆಂದರೆ ಅವ್ರು ಜಗಳ ಬಿಟ್ಟರೆ ಬೇರೆ ಏನೂ ಮಾಡ್ತಾಯಿಲ್ಲ, ದಬ್ಬಾಳಿಕೆ ಬಿಟ್ಟರೆ ಬೇರೆ ಏನೂ ಮಾಡ್ತಾಯಿಲ್ಲ. ನೀವು ರಾಂಗಾಗಿ ನನಗೆ ಗಿಲ್ಲಿ ನಟನ ಆಯ್ಕೆ ಮಾಡ್ಕೊಂಡಿದ್ದೀರಾ ನಾಮಿನೇಷನ್ಗೆ ಅನ್ನಿಸ್ತಾ ಇದೆ. ನೋಡೋಣ ನೆಕ್ಸ್ಟ್ ಪ್ರೋಮೋದಲ್ಲಿ ಏನು ಬರುತ್ತಂತ. ಬಿಗ್ ಬಾಸ್ ಕನ್ನಡ ಸೀಸನ್ 12ನ ಮಂಗಳವಾರದ ಫಸ್ಟ್ ಪ್ರೋಮೋ ನಾಮಿನೇಷನ್, ಈ ವಾರದ ನಾಮಿನೇಷನ್ ಪ್ರೋಮೋ ನಿಜವಾಗ್ಲೂ ಕೂಡ ಆಯಿತಾ ಒಂದು ಸ್ವಲ್ಪ ಇಂಟ್ರೆಸ್ಟಿಂಗ್ ಆಗೇ ಇತ್ತು. ಗಿಲ್ಲಿ ನಟ ನಿನ್ನ ಮೇಲೆ ನೆಕ್ಸ್ಟ್ ಲೆವೆಲಲ್ಲಿ ಗೇಮ್ ಆಡ್ತಾನೆ ಅಂತ ಅನಿಸ್ತಾ ಇದೆ. ನೋಡೋಣ, ನನ್ನ ರಿವ್ಯೂ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.